ಕಾಂಗ್ರೆಸ್ ಸರ್ಕಾರದಿಂದ ದಸರಾ ಹಬ್ಬಕ್ಕೆ ಅವಮಾನ. ಕಾಂಗ್ರೆಸ್ ಸರ್ಕಾರ ಮೈಸೂರು ದಸರಾಕ್ಕೆ ಅವಮಾನ ಮಾಡುತ್ತಿದ್ದು, ಮೈಸೂರು ದಸರಾದ ಬಗ್ಗೆ ಮಾತನಾಡಬೇಕಾಗಿತ್ತು. ಆದರೆ ಯಾವ ರಾಜಕಾರಣಿ ದಸರಾದ ಬಗ್ಗೆ ಮಾತನಾಡಲಿಲ್ಲ ಎಂದು ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಕಾಂಗ್ರೆಸ್ ವಿರುದ್ಧ ಕೆಂಡಕಾರಿದ್ದಾರೆ. ಚಿತ್ರದುರ್ಗದಲ್ಲಿ ಇಂದು ಮಾಧ್ಯಮಗಳೊಂದಿಗೆ ಮಾತನಾಡಿದ್ರು. ಈ ದಸರಾ ಸಂಪೂರ್ಣ ರಾಜಕೀಯವಾಗಿದೆ. ದಸರಾ ಅಧ್ಯಕ್ಷರು ಕೇಂದ್ರದ ಬಗ್ಗೆ ಟೀಕೆ ಮಾಡಿದ್ದಾರೆ. ದಸರಾ ರಾಜಕೀಯ ವೇದಿಕೆ ಮಾಡಿಕೊಂಡು ಸರ್ಕಾರ ಚಾಮುಂಡಿಗೆ ಅಪಮಾನ ಮಾಡುತ್ತಿದ್ದಾರೆ ಎಂದಿದ್ದಾರೆ.
ತಾಯಿ ಚಾಮುಂಡೇಶ್ವರಿಗೆ ಒಂದು ರೀತಿ ಅವಮಾನ ಮಾಡಿದ್ದಾರೆ ಅಂತ ಅನಿಸುತ್ತೆ. ದಸರಾ ಅಂದರೆ ಚಾಮುಂಡೇಶ್ವರಿ ದೇವಿಯನ್ನು, ತಾಯಿಯನ್ನು ವೈಭವೀಕರಿಸುವಂಥದ್ದು, ಚಾಮುಂಡೇಶ್ವರಿಯನ್ನ ಬಗ್ಗೆ ಮಾತಾಡುವಂಥದ್ದು. ದಸರಾ ಯಾಕೆ ಪ್ರಾರಂಭ ಆಯಿತು, ಯಾರು ಪ್ರಾರಂಭ ಮಾಡಿದ್ರು, ವಿಜಯನಗರದ ಅರಸರು, ಮೈಸೂರು ಅರಸರು, ಮತ್ತು ಮೈಸೂರು ಅರಸರು ಈ ರಾಜ್ಯಕ್ಕೆ ಕೊಟ್ಟಂಥ ಕೊಡುಗೆಗಳೇನು, ದಸರಾವನ್ನು ನಾಡಹಬ್ಬ ಅಂತ ನಾವ್ಯಾಕೆ ಮಾಡಿದ್ದೀರಿ, ಇದ್ರ ಬಗ್ಗೆ ಮಾತಾಡಬೇಕಾಯ್ತು. ಒಬ್ಬರೂ ಇಲ್ಲ. ಈ ಸರ್ಕಾರ ಬಿದ್ದೋಗ್ತಾ ಇದೆ, ಈ ಸರ್ಕಾರ ಉಳಿಸಿ, ಮತ್ತು ರಾಜೀನಾಮೆಗಳು. ಆ ಉದ್ಘಾಟನೆಗೆ ಹೋದಂಥ ಸಾಹಿತಿನ ಯಾರೋ ಗೊತ್ತಿಲ್ಲ, ಅವರು ಅವರೂ ಕೂಡ ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡೋದು. ಅಂದರೆ ಚಾಮುಂಡೇಶ್ವರಿಯ ಒಂದು ಆರಾಧನೆ ಮಾಡುವಂಥದ್ದು, ಪೂಜೆ ಮಾಡೋದು ಅದೇ ಮೇಯ್ನ್ ಆಗಬೇಕಾಯ್ತು, ಅದಿಲ್ಲೇ ಇಲ್ಲ. ಈ ದಸರಾ ರಾಜಕೀಯದ ದಸರಾ ಆಯಿತು. ಹಿಂದೆ ನಡೀತಾ ಇದ್ದೆಲ್ಲ ದಸರಾಗಳು ಸಾರ್ವಜನಿಕರ ದಸರಾ. ಇವರು ಮೊದಲ ಬಾರಿಗೆ ಕಾಂಗ್ರೆಸ್ ಅವರು ಅವರ ಒಂದು ಕುತಂತ್ರದಿಂದ ಈ ಸಾರ್ವಜನಿಕ ದಸರಾವನ್ನು ಅವರು ಯಾವ್ಯಾವ ಪಾರ್ಟಿ ಇನ್ಮೇಲೆ ಮುಂದೆ ಯಾವ್ದ್ಯಾವ್ದೋ ರಾಜಕೀಯ ಪಕ್ಷಗಳು ಅಧಿಕಾರಕ್ಕೆ ಬರ್ತದೋ ಅವರು ಅದನ್ನು ರಾಜಕೀಯವಾಗಿ ಉಪಯೋಗ ಮಾಡ್ಕೊಳೋವಂಥ ಒಂದು ಪರಂಪರೆಯನ್ನು ಇವರು ಕಾಂಗ್ರೆಸ್ ಅವರು ಹಾಕಿದ್ದಾರೆ. ಇದು ತಾಯಿ ಚಾಮುಂಡೇಶ್ವರಿಗೆ ಮಾಡಿದಂಥ ಅವಮಾನ. ತಾಯಿ ಚಾಮುಂಡೇಶ್ವರಿ ಇದಕ್ಕೆ ಸರಿಯಾದಂಥ ಶಿಕ್ಷೆಯನ್ನು ಕಾಂಗ್ರೆಸ್ ಅವರಿಗೆ ಕೊಡ್ತಾರೆ ಅಂತ ನಾನು ಭಾವಿಸ್ತೇನೆ.